ರಾಹುಲ್ ಸರ್. ಈಗ ಅಂದ್ರೆ ನಮ್ಗೆ ಮೂರು ತಿಂಗಳು ಆಯ್ತು ಅವ್ರು ನಮ್ಗೆ ಪ್ರೇಯರ್ ಮಾಡ್ತಾರೆ. ಅವ್ರ ಕೈಲಿ ನಾವು ಪ್ರೇಯರ್ ಮಾಡ್ಕೋತೀವಿ, ಹಗಲು ರಾತ್ರಿ ಪ್ರೇಯರ್ ಮಾಡ್ಕೋತೇವೆ ನಾವು. ನಂಗೆ ಹಾಸ್ಟೆಲಲ್ಲಿ ನಾ ಡ್ಯೂಟಿ ಮಾಡ್ತೇನೆ ರೀ. ನಂಗೆ ತೆಗ್ದಾಕ್ಬೇಕಂತ ಭಾಳ ಕೋಶಿಶ್ ಮಾಡ್ಯಾರ ರೀ. ನನಗೆ ಎಲ್ಲೆಲ್ಲಿ ಹೋಗಿ ಎಲ್ಲ ತೆಗೆದ್ಬೇಕು, ರಿಪೋರ್ಟ್ ಮಾಡ್ಯಾರ, ಎಲ್ಲ ಮಾಡ್ಯಾರ. ಈಕಿ ಗಲೀಜು ಹಳ ಅದ, ಗಂದಿ ಹಳ, ಈಕಿ ಡ್ಯೂಟಿ ಸರಿಯಾಗಿ ಮಾಡೋಳು, ಈಕಿ ಸರಿಯಾಗಿ ಬರೋಳು ಅಂತೇಳಿ ತೆಗ್ದಾಕಿ ನಂಗೆ ಭಾಳ ಭಾಳ ನಂಗೆ ಕಷ್ಟ ಆಗಕ್ಕೆ ಇದು ಮಾಡ್ಯಾರ ರೀ. ನಾವು ಹೋಗಿ ತಮ್ಮ ಹೊಡಿಲತ್ತರ ಭೀ ತಮ್ಮ ಹೊಡಿ ಹೊಡಿತಿಲ್ರಿ ನನಗೆ. ಹಾಸ್ಟೆಲಲ್ಲಿ ಹೋದ್ರ ಭೀ ಒಂದು ಮುಳ್ಳಿನಲ್ಲಿ ಕಾಲು ಕೊಟ್ಟಂಗಿತ್ತು ರೀ ನನಗೆ. ನಂಗೆ ಬಾ ಅಮ್ಮ ನೀನು ಪ್ರೇಯರ್ಗೂ ಮತ್ತು ನಿನಗೆ ಬಂದು ನಮಗೆ ಪ್ರೇಯರ್ ನೀವು ಹಾಜರಾಗ್ರಿ ಅಂದ್ರೆ ನಾ ಅಂತಿದ್ದೆ. ನಂಗೆ ಬರ್ಗುಡಾಳ್ರಿ ಸರ್, ನಮ್ಮ ಕಡೆ ನೀವು ಪ್ರೇಯರ್ ಮಾಡಿರಿ, ನಂಗೆ ಭಾಳ ಭಾಳ ಕಷ್ಟ ಕೊಡ್ತಾರಪ್ಪ, ನಂಗೆ ಬರ್ಗುಡಾಳ್ರಿ ಏನಿಲ್ಲ ಅಂತೇಳಿ ನಾ ಅಂತಿದ್ದೆ ಅವ್ರಿಗೆ. ಇಲ್ಲಮ್ಮ ಎಟ್ಟು ಭೀ ಕೋಶಿಶ್ ಮಾಡ್ರಿ ಅಂದ್ರೆ ನನಗೆ ಬರ್ಲಕ್ಕಾಗಲ್ಲ ಸರ್, ನನ್ನ ಕಡೆಯಿಂದ ನೀವು ಕೋಶಿಶ್ ಮಾಡಿರಿ, ನನ್ನ ಕಡೆಯಿಂದ ನಾ ಇಲ್ಲಿ ನಿಮ್ಮ ಕಡೆ ಬಂದು ನಾ ಹಾಜರು ಕೊಟ್ಟು ನಿಮ್ಗೆ ನಾ ಸಾಕ್ಷಿ ಕೊಡ್ತೆ ಅಂತ ಹೇಳಿ ನೀನು ಕೋಟಿ ಕೊಡ್ಸೋದು ಭಾಳ ನಾ ಕಣ್ಣೀರು ಸುರಿಸ್ತಿದ್ದೆ ರೀ. ನನಗೆ ಈ ಹೆಂಗಸ್ ಗಂಧದ ತೆಗ್ದಾಕ್ರಿ ಅಂತ ಹೇಳ್ತಿದ್ರು ನನಗೆ. ನಾ ಭಾಳ ನನಗೆ ಕಣ್ಣೀರು ಸುರಿಸಿ ಇವತ್ತು ಅವ್ರಿಗೆ ಸುಪ್ರೆಂಟಿಗೆ ಹೋಗಿ, ಸರ್ ನನಗೆ ಇವತ್ತು ನನಗೆ ಏನು ಏನು ಅನ್ಬೇಡ, ನನಗೂ ಇವತ್ತು ನಾನು ಹೋಗಿ ನನ್ನ ಪ್ರೇಯರ್ಗೆ ಹೋಯ್ತೆ ನಾನು, ಇವತ್ತು ನನಗೆ ಚಂದ ನಂಗೆ ನಗು ಅಟ್ಟಿ ನಂಗೆ ನಗುವಾಗ ನಕ್ಕೋತ ಮಾತಾಡಪ್ಪ, ನಂಗೆ ನಂಗೆ ನೀ ಎದುರಾಗಬೇಡ, ನೀ ಸಂತೋಷ ನೀನು ಹೋಗಿ ನಾ ಪ್ರೇಯರ್ ಮಾಡಿ ಬರ್ತೆ ಅಂತೇಳಿ ಅವನಿಗೆ ನಾನು ಕೋಟಿ ಕೋಟಿ ಸ್ತೋತ್ರ ಆಗಿ ನಾ ಇವತ್ತು ಬಂದಿದ್ದ ರೀ. ನಿಮಗೆಲ್ಲ ನಿನ್ನ ಸೋ ಕೋಟಿ ಸ್ತೋತ್ರ ರೀ.
ಯಾರು ಅದ್ಭುತ ಮಾಡಿ ನಿಮ್ಗೆ ಮಾಡ್ಯಾನ?
ಯೇಸು ಪಾಪರತ್ ಮಾಡ್ಯಾರಿ ನಮಗೆ.
ಓಕೆ.